ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತಲೆಯಲ್ಲಿ ಹೊಟ್ಟಾಗಿದೆ, ತಲೆ ಕೂದಲು ಉದುರುತ್ತಾ ಇದೆ, ತುಂಬ ಕೂದಲು ರಫ್ ಆಗಿದ್ದಾವೆ, ಹಾಗೆ ಕೂದಲು ಬೆಳೀತಾ ಇಲ್ಲ, ಏನು ಮಾಡಬೇಕು ಅನ್ನುವ ಸಮಸ್ಯೆ ಎಲ್ಲರದ್ದೂ ಆಗಿರುತ್ತೆ ಸ್ನೇಹಿತರೆ. ಡಾಕ್ಟರ್ ಹತ್ರ ಹೋಗ್ತೀವಿ, ಅನೇಕ ರೀತಿಯ ಶಾಂಪುಗಳನ್ನು ಬದಲಿಸಿ ಕೊಡ್ತಾರೆ, ಅವುಗಳನ್ನು ಉಪಯೋಗಿಸ್ತೀವಿ. ಆದರೆ ಅವುಗಳನ್ನು ಉಪಯೋಗಿಸುವವರೆಗೂ ಕೂದಲು ಚೆನ್ನಾಗಿರುತ್ತೆ, ಮತ್ತೆ ಕೂದಲಿನ ಹಣೆ ಬರ ಅದೇ ಆಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೆ ಪರಿಹಾರವಾಗಿ ಅನೇಕ ರೀತಿಯ ಟಿಪ್ಸ್ಗಳನ್ನು ಕೂಡ ಹೇಳಿದ್ದೀನಿ. ಹಾಗೆ ಎಣ್ಣೆಯನ್ನು ಯಾವ ರೀತಿ ಹಚ್ಚಬೇಕು, ಯಾವ ಎಣ್ಣೆಯನ್ನು ಹಚ್ಚಬೇಕು, ಹಾಗೆ ನಾವು ಮಾಮೂಲಿ ಶಾಂಪೂವನ್ನೇ ಬಳಸಿದರೂ ಕೂಡ ಯಾವ ರೀತಿ ಬಳಸಬೇಕು, ಅದರಿಂದ ಕೂದಲಿನ ಆರೋಗ್ಯವನ್ನು ಹೇಗೆಲ್ಲ ಸುಧಾರಿಸ್ಕೊಳ್ಬೋದು, ಹಾಗೆ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಕಂಡೀಷನರ್ನ ಯಾವ ರೀತಿ ಮಾಡ್ಕೊಳ್ಬೇಕು, ಆ ಕಂಡೀಷನರ್ ಬಳಸೋದ್ರಿಂದ ತಲೆ ಕೂದಲು ಸೊಂಪಾಗಿ ಬೆಳೆಯುತ್ತೆ, ಶೈನ್ ಆಗಿ ಕೂಡ ಇರುತ್ತೆ, ಹಾಗೆ ನೆತ್ತಿಯನ್ನು ತಂಪಾಗಿಸಿಡುತ್ತೆ, ಹಾಗೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಕೂದಲಿನ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ, ಕೂದಲು ಕೂಡ ಉದುರೋದಿಲ್ಲ ಸ್ನೇಹಿತರೆ. ನೀವು ನಾನು ತೋರಿಸಿದ ಹಾಗೆ ನೀವು ರೂಲ್ಸನ್ನು ಫಾಲೋ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಕೂದಲು ಬಹಳ ಬೇಗನೆ ನೀವು ಅಂದ್ಕೊಂಡ ಹಾಗೆ ಉದ್ದನೂ ಬೆಳೆಯುತ್ತೆ, ಕೂದಲು ಉದುರೋದು ಇಲ್ಲ, ಹಾಗೆ ತಲೆ ಕೂಡ ತಂಪಾಗಿರುತ್ತೆ, ಹಾಗೆ ಹೊಟ್ಟು ಕೂಡ ನಿವಾರಣೆ ಆಗುತ್ತೆ, ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ ಸ್ನೇಹಿತರೆ. ಒಂದು ಮಾತು ನೆನ್ಪಿಡಿ ಸ್ನೇಹಿತರೆ, ನಾವು ಅನೇಕ ರೀತಿಯ ಶಾಂಪುಗಳನ್ನು ಬಳಸೋದ್ರಿಂದ ಇಲ್ಲ ತುಂಬ ರೇಟಿನ ಶಾಂಪು ಎಣ್ಣೆ ಬಳಸೋದ್ರಿಂದನೇ ನಮ್ಮ ಕೂದಲು ಚೆನ್ನಾಗಿರುತ್ತೆ ಅನ್ನೋದು ಸುಳ್ಳು ಸ್ನೇಹಿತರೆ. ನಮ್ಮ ಕೂದಲಿನ ಆರೋಗ್ಯವನ್ನು ನಮ್ಮ ಮನೆಯಲ್ಲೇ ನಾವು ಆರಾಮಾಗಿ ನಮ್ಮ ಕೈಗೆಟುಕುವ ರೀತಿಯಲ್ಲಿ ನಾವು ನಮ್ಮ ಕೂದಲಿನ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು, ಉದ್ದನೆಯ ಕೂದಲನ್ನು ಕೂಡ ಬೆಳೆಸ್ಕೊಳ್ಬೋದು, ಹಾಗೆ ನಮ್ಮ ಕೂದಲು ಉದುರುವ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ಎಲ್ಲವೂ ನಮ್ಮ ಕೈಯಲ್ಲೇ ಇರುತ್ತೆ. ಒಂದೊಂದ್ಸರಿ ಸಮಯ ಸಿಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ತುಂಬ ದುಡ್ಡು ಕೊಟ್ಟು ಕೆಲವು ಶಾಂಪುಗಳನ್ನು ತರಿಸ್ಕೊಂಡು ಪ್ರಯತ್ನ ಪಡ್ತೀವಿ, ಒಳ್ಳೊಳ್ಳೆ ಎಣ್ಣೆಗಳು ಅಂತೇಳಿ ಅವು ತುಂಬ ಹಣವನ್ನು ಕೊಟ್ಟು ಎಣ್ಣೆಯನ್ನು ಬಳಸಿದ್ರು ಕೂಡ ಕೆಲವೊಂದು ಸರಿ ನಮಗೆ ಕೂದಲು ಉದುರುವ ಸಮಸ್ಯೆ ಆಗಿರ್ಬೋದು, ತಲೆ ಹೊಟ್ಟಿನ ಸಮಸ್ಯೆ ಆಗಿರ್ಬೋದು, ಇದ್ಯಾವುದು ಕಡಿಮೆ ಆಗೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಮನೆಯಲ್ಲೇ ಇರುವ ಈ ವಸ್ತುಗಳನ್ನು ಬಳಸ್ಕೊಂಡು, ನಾರ್ಮಲ್ ಆಗಿ ಸಿಗುವ ಶಾಂಪುಗಳನ್ನೇ ಬಳಸ್ಕೊಂಡು ನಾವು ಯಾವ ರೀತಿ ಕೂದಲಿನ ಆರೋಗ್ಯವನ್ನು ಸಮೃದ್ಧವಾಗಿಟ್ಕೊಳ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸಂಪೂರ್ಣವಾಗಿ ವಿಡಿಯೋ ನೋಡಿ, ಸಂಪೂರ್ಣವಾಗಿ ನಿಮಗೆ ಕೂದಲಿನ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋದು ಅರ್ಥ ಆಗುತ್ತೆ ಸ್ನೇಹಿತರೆ. ನಾವು ಶಾಂಪೂ ಮಾಡಬೇಕು ಈ ದಿನ ಅಂದಾಗ ನೀವು ಹಿಂದಿನ ದಿನ ರಾತ್ರಿನಾದರೂ ಮಾಡ್ಕೊಳ್ರಿ, ಇಲ್ಲ ಬೆಳಗ್ಗೆ ಆದರೂ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ ಈ ಕಷಾಯವನ್ನು. ಸ್ನೇಹಿತರೆ, ಕರಿಬೇವಿನ ಎಲೆಗಳನ್ನು ಹಾಕಿ ನೀರಲ್ಲಿ ಕುದಿಸಿ ನಂತರ ಅದಕ್ಕೆ ಮೆಂತೆಕಾಳು, ಹಸಿ ಮೆಂತೆಕಾಳನ್ನೇ ಮಿಕ್ಸಿ ಜಾರಲ್ಲಿ ಹಾಕಿ ಸಣ್ಣದಾಗಿ ಪೌಡ್ರು ಮಾಡಿಕೊಂಡು ತರಿ ತರಿಯಾಗಿ ಅದನ್ನು ಈ ನೀರಿಗೆ ಹಾಕಿ ಎರಡನ್ನೂ ಸೇರಿಸಿ ಚೆನ್ನಾಗಿ ಕುದಿಸ್ರಿ. ಮಂದವಾಗುವ ರೀತಿಯಲ್ಲಿ ಅದನ್ನು ನೀವು ಕುದಿಸ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಕುದ್ಮೇಲೆ ಇದರ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡಾಗ ಲೋಳೆ ಲೋಳೆ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಘಮ ಘಮ ಅನ್ನುವ ವಾಸನೆ ಕೂಡ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಇದಕ್ಕೆ ನೀವು ಟೀ ಪುಡಿ ಬೇಕಾದರೆ ಸೇರಿಸ್ಕೊಳ್ಬೋದು, ಟೀ ಪುಡಿ ಇಲ್ಲ ಅಂದರೂ ಕಾಫಿ ಪುಡಿ ಕೂಡ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಇದಕ್ಕೆ 2 ಸ್ಪೂನಷ್ಟು ಕಾಫಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಶಾಂಪು ಬಳಸ್ತಾ ಇದ್ದೀವಿ ಅಂದರೆ ಅದರಲ್ಲಿ ಕೆಮಿಕಲ್ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ಆ ಶಾಂಪೂವನ್ನೇ ಬಳಸಿದರೂ ಕೂಡ ಅದನ್ನು ಈ ರೀತಿಯಾಗಿ ಕಷಾಯ ಮಾಡಿಕೊಂಡು ಅದ್ರ ಜೊತೆ ನಾವು ಆ ಶಾಂಪೂವನ್ನು ಸೇರಿಸಿ ಬಳಸೋದ್ರಿಂದ ತುಂಬ ಹಾನಿಯಾಗೋದಿಲ್ಲ, 90 ಭಾಗದಷ್ಟು ಹಾನಿ ತಡೆಯುತ್ತೆ ಈ ರೀತಿ ಕಷಾಯಗಳು ಸ್ನೇಹಿತರೆ. ಹಾಗಾಗಿ ಈ ರೀತಿ ಕಷಾಯವನ್ನು ನಾವು ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮಂದ ಆಗೋವರೆಗೂ ಕುದಿಸ್ಕೊಂಡು ಈ ಡಿಕಾಕ್ಷನ್ನ ನೀವು ಮಾಡಿ ಒಂದು ಸಾರಿ ಫ್ರಿಜ್ಜಲ್ಲಿ ತುಂಬಿಟ್ಕೊಂಡ್ರೂ ನಡೆಯುತ್ತೆ. ನೀವು ಯಾವಾಗೆಲ್ಲ ಶಾಂಪೂವನ್ನು ಮಾಡ್ತೀರೋ ಆಗ ಈ ಕಷಾಯದ ಜೊತೆ ನೀವು ಯಾವ ಶಾಂಪೂವನ್ನು ಬಳಸ್ತೀರಲ್ಲ ಆ ಶಾಂಪೂನ ತಣ್ಣಗಿದ್ದಾಗಲೇ ಬೆರೆಸಿ ಹಚ್ಕೊಳ್ಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮತ್ತೆ ಬಿಸಿ ಮಾಡಬಾರ್ದು. ಬಿಸಿ ಇದ್ದಾಗ ಶಾಂಪೂವನ್ನು ಬೆರೆಸಬಾರ್ದು, ನೆನ್ಪಿಟ್ಕೊಳ್ಳಿ. ಈ ರೀತಿಯಾಗಿ ನೋಡಿ ನಾನು ಕಷಾಯವನ್ನು ಮಾಡಿ ಇಲ್ಲಿ ಸೋಯಿಸ್ತಾ ಇದ್ದೀನಿ. ಹಾಗೆ ಇವತ್ತು ನನ್ನ ಮಕ್ಕಳಿಗೆ ಏನು ಎಣ್ಣೆ ಹಚ್ಚಿದ್ದನ್ನು ನಾನು ತೋರಿಸಿದ್ದೀನಲ್ಲ,
ಆ ಎಣ್ಣೆ ಬಳಸೋದ್ರಿಂದ ಕೂಡ ಕೂದಲು ಉದುರೋದಿಲ್ಲ, ಹಾಗೆ ಕೂದಲು ಸೊಂಪಾಗಿ ಬೆಳೆಯುತ್ತೆ, ನೆತ್ತಿ ಕೂಡ ತಂಪಾಗಿರುತ್ತೆ. ಆ ಎಣ್ಣೆ ಲಿಂಕನ್ನು ನಾನು ಇಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಷ್ಟ ಇದ್ದರೂ ಹೋಗಿ ಚೆಕ್ ಮಾಡಿಕೊಂಡು ಅದೇ ರೀತಿ ಎಣ್ಣೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಡಿಕಾಕ್ಷನ್ನ ನಮಗೆ ಎಷ್ಟು ಬೇಕೋ ಅಷ್ಟು ಸೋಯಿಸ್ಕೊಂಡು ಅದಕ್ಕೆ ನಾವೇನು ಮಾಮೂಲಿ ಶಾಂಪೂನ ಬಳಸ್ತೀವಲ್ವ, ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನಾವು ಶಾಂಪು ಯೂಸ್ ಮಾಡ್ತೀವಲ್ಲ ಅಷ್ಟು ಪ್ರಮಾಣದಲ್ಲಿ ನಾವು ಒಂದು ಪ್ಯಾಕೆಟು 2 ಪ್ಯಾಕೆಟು ಹಾಕೋಬೇಕು. ನಾನಿಲ್ಲಿ 3 ಜನಕ್ಕೆ ಸ್ನಾನ ಮಾಡಿಸ್ಬೇಕು ಅಂತ ಇದ್ದೀನಿ, ಅದಕ್ಕಾಗಿ 4 ಪ್ಯಾಕು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. 2-2 ರೂಪಾಯಿಗೆ ಒಂದ್ರದ್ದು, ಅಲ್ಲಿಗೆ 8 ರೂಪಾಯಿ ಶಾಂಪು ಆಯಿತು. ಕಾಸ್ಟ್ಲಿ ಶಾಂಪು ಬಳಸಿದ ತಕ್ಷಣವೇ ಕೂದಲುದ್ರೋ ಸಮಸ್ಯೆ ನಿಲ್ಲುತ್ತೆ ಅನ್ನೋದು ಸುಳ್ಳು ಸ್ನೇಹಿತರೆ. ಶಾಂಪು ಬಳಸೋರಿಗೂ ಅಷ್ಟು ಪರಿಣಾಮ ಬೀರುತ್ತೆ, ನಂತರ ಅದು ಮತ್ತೆ ಅದೇ ಥರನೇ ಆಗುತ್ತೆ ನಮ್ಮ ಕೂದಲು. ಅದಕ್ಕೋಸ್ಕರ ನಾವು ಯಾವ ಶಾಂಪೂನ ಬಳಸ್ತೀವೋ ಅದೇ ಶಾಂಪೂನೇ ಬಳಸ್ಬೋದು. ನಾನಂತೂ ಒಂದೇ ಥರ ಶಾಂಪೂನ ಬಳಸೋದಿಲ್ಲ, ಅಂಗಡಿಗೆ ಹೋದಾಗ ಯಾವ ಶಾಂಪು ಸಿಗುತ್ತೋ ಅದನ್ನು ತಂದು ಬಳಸ್ತಾ ಇರ್ತೀನಿ. ಹಾಗಾಗಿ ನಮ್ಮ ಕೂದಲೇನೋ ಹಾಳಾಗಿಲ್ಲ ಸ್ನೇಹಿತರೆ, ನಮ್ಮ ಮಕ್ಕಳದ್ದಾಗಿರ್ಬೋದು ನಮ್ಮ ಕೂದಲಾಗಿರ್ಬೋದು ಹಾಳಾಗಿಲ್ಲ. ಹಾಗಾಗಿ ನಾವು ಅದಕ್ಕೆ ಯಾವ ರೀತಿ ವಸ್ತುಗಳನ್ನು ಸೇರಿಸಿ ನಾವು ಶಾಂಪೂನ ಯೂಸ್ ಮಾಡ್ತೀವಿ, ಹೇಗೆ ಯೂಸ್ ಮಾಡ್ತೀವಿ, ಯಾವ ರೀತಿ ಎಣ್ಣೆಯನ್ನು ಬಳಸ್ತೀವಿ, ಯಾವ ರೀತಿ ಕಷಾಯಗಳನ್ನು ದಿನನಿತ್ಯ ಆರೋಗ್ಯ ಭರಿತವಾದ ಕಷಾಯಗಳನ್ನು ಹಾಳೊಟ್ಟೆಗೆ ಕುಡಿತೀವಿ, ಯಾವ ರೀತಿ ತರಕಾರಿಗಳನ್ನು ತಿಂತೀವಿ ಅನ್ನೋದ್ರ ಮೇಲೆ ನಮ್ಮ ಕೂದಲಿನ ಬೆಳವಣಿಗೆ ಆಗಿರುತ್ತೆ. ಹಾಗೆ ಒತ್ತಡ ಮುಕ್ತವಾಗಿರಬೇಕು. ಹಾಗೆ ಧ್ಯಾನ, ಒಂದು 10 ನಿಮಿಷ ಬೆಳಗ್ಗೆ ಎದ್ದು ಧ್ಯಾನ ಮಾಡೋದು, ನಮ್ಮ ಚಿಂತನೆಗಳು ಕೂಡ ಶಾಂತವಾಗಿದ್ದರೂ ಕೂಡ ಕೂದಲಿನ ಬೆಳವಣಿಗೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದೇ ರೀತಿಯಲ್ಲಿ ಕೂದಲಿನ ಆರೋಗ್ಯ ಚೆನ್ನಾಗಿರಬೇಕು ಅಂತೇಳಿ ತಿಳ್ಕೊಳ್ಳೋದು ತಪ್ಪು ಸ್ನೇಹಿತರೆ. ಹಾಗಾಗಿ ಮನಸ್ಸು ಕೂಡ ನೆಮ್ಮದಿಯಾಗಿರಬೇಕು, ಆಲೋಚನೆಗಳು ಕೂಡ ಒಳ್ಳೆ ರೀತಿಲಿ ಇರಬೇಕು, ಹಾಗೆ ನಾವು ಬಳಸೋ ಆಹಾರ ಕ್ರಮ ಕೂಡ ಚೆನ್ನಾಗಿರಬೇಕು, ಹಾಗೆ ತಲೆಗೆ ಹಾಕೋ ಎಣ್ಣೆ ಆಗಿರ್ಬೋದು, ಶಾಂಪು ಆಗಿರ್ಬೋದು, ಈ ರೀತಿಯಾಗಿ ನಾವು ಎಲ್ಲ ರೀತಿಯಲ್ಲೂ ಪಾಲನೆ ಪೋಷಣೆ ಮಾಡಿದಾಗ ಮಾತ್ರ ನಮ್ಮ ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ನನ್ನ ಅಭಿಪ್ರಾಯ. ಅದೇ ರೀತಿ ನಾನು ಕೂದಲಿನ ಆರೋಗ್ಯವನ್ನು ಪಾಲನೆ ಪೋಷಣೆ ಮಾಡ್ತೀನಿ ಸ್ನೇಹಿತರೆ. ಈ ರೀತಿ ನಾನು ಆ ಡಿಕಾಕ್ಷನ್ನಿಗೆ ಶಾಂಪೂನ ಸೇರಿಸ್ಕೊಂಡಿದ್ನಲ್ಲ, ಅದನ್ನು ಇಲ್ಲಿ ನನ್ನ ಮಗಳ ತಲೆಗೆ ಹಾಕಿ ನಾನು ಶಾಂಪೂನ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಕೂದಲನ್ನ ರಫಾಗಿ ಉಜ್ಜಬಾರ್ದು, ಸ್ಮೂತಾಗಿ ನೀವು ತಲೆ ಒಳಗೆ ನಿಧಾನಕ್ಕೆ ಕೈಯನ್ನು ಆಡಿಸ್ತಾ ಆಡಿಸ್ತಾ ಕೂದಲಿಗೆ ಆ ಶಾಂಪೂವನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಚಿಮುಕಿಸ್ತಾ ಆ ಶಾಂಪೂನ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾನಿಲ್ಲಿ ಫಾಸ್ಟ್ ಮೋಡಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ನಿಮಗೆ ರಫಾಗಿ ಉಜ್ಜಿದಾಗೆ ಕಾಣಿಸ್ತಾ ಇದೆ ಅಷ್ಟೇ. ನಾನು ಸ್ಮೂತಾಗಿ ಕೂದಲನ್ನ ಉಜ್ಜುತ್ತಾ ಇದ್ದೀನಿ. ಹಾಗೆ ನಾವಿಲ್ಲಿ ಯಾವುದೇ ಕಾರಣಕ್ಕೂ ಶಾಂಪೂನ ಡೈರೆಕ್ಟಾಗಿ ತಲೆಗೆ ಹಾಕ್ಕೊಳ್ಬಾರ್ದು. ಈ ರೀತಿಯಾಗಿ ಕಷಾಯಗಳನ್ನು ಒಂದಲ್ಲ ಒಂದು ರೀತಿಲಿ ಬೇರೆ ಬೇರೆ ರೀತಿಯ ಕಷಾಯಗಳನ್ನು ಮಾಡಿಕೊಂಡೆ ನಾವು ಅದಕ್ಕೆ ಶಾಂಪೂವನ್ನು ಬೆರೆಸಿ ಹಚ್ಕೊಳ್ಳೋದ್ರಿಂದ ಶಾಂಪೂಲಿರುವ ಕೆಮಿಕಲ್ಲು ಅಷ್ಟಾಗಿ ನಮ್ಮ ಕೂದಲಿನ ಆರೋಗ್ಯವನ್ನು ಹಾನಿ ಮಾಡೋದಿಲ್ಲ ಸ್ನೇಹಿತರೆ. ತಲೆಯನ್ನು ಅಂದರೆ ನೆತ್ತಿಯನ್ನು ಕೂಡ ಹಾಳು ಮಾಡೋದಿಲ್ಲ. ಹಾಗೆ ತಲೆ ಹೊಟ್ಟಿನ ಸಮಸ್ಯೆ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಬರುತ್ತೆ. ತಲೆ ಹೊಟ್ಟು ಕೂಡ ಜಾಸ್ತಿ ಆಗೋದಿಲ್ಲ, ಕೂದಲು ಕೂಡ ರಫ್ ಆಗೋದಿಲ್ಲ, ಕೂದಲು ಕೂಡ ತುಂಬ ಶೈನಾಗಿ ಕಾಣಿಸ್ತಾ ಬರುತ್ತೆ ಸ್ನೇಹಿತರೆ. ಈ ರೀತಿ ಹಗೂರಕ್ಕೆ ಉಗುರು ಬೆಚ್ಚಗಿನಗಿಂತ ಸ್ವಲ್ಪ ಜಾಸ್ತಿ ಬಿಸಿ ಇರುವ ನೀರನ್ನು ಸ್ವಲ್ಪ ಹಾಕಿ ಹಾಕಿ ನೀಟಾಗಿ ಈ ರೀತಿ ಹಗೂರವಾಗಿ ಕೂದಲನ್ನು ತೊಳಿಬೇಕು. ರಫಾಗಿ ಕೂದಲನ್ನು ತಿರುಗಿಸಾಡಬಾರ್ದು. ಈ ರೀತಿಯಾಗಿ ಕೂದಲೆಲ್ಲ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಕೂದಲಿಗೆ ನಾನು ಮನೆಯಲ್ಲೇ ಮಾಡಿರುವ, ಮನೆಯಲ್ಲೇ ಸಿಗುವ ವಸ್ತುಗಳಿಂದ ನಾನು ಕಂಡೀಷನರ್ ಕೂಡ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಆ ಕಂಡೀಷನರೇ ನಾವು ಯಾವಾಗೂ ಬಳಸೋದು, ಅಂಗಡಿಯಿಂದ ತಂದು ನಾವು ಯಾವಾಗಲೂ ಕಂಡೀಷನರ್ ಬಳಸೋದಿಲ್ಲ ಸ್ನೇಹಿತರೆ. ಅದು ಕೂಡ ತುಂಬ ಹೆಲ್ದಿಯಾಗಿರುತ್ತೆ, ಕೂದಲು ಶೈನ್ ಮಾಡುತ್ತೆ, ಹಾಗೆ ಕೂದಲು ತುಂಬ ಉದ್ದ ಬೆಳೆಯುತ್ತೆ, ಇಲ್ಲಿ ಹೊಟ್ಟು ನಿವಾರಣೆ ಆಗುತ್ತೆ. ನೀವೇ ನೋಡಿರಿ, ಈ ಥರ ಒಂದ್ಸರಿ ಮಾಡಿಕೊಂಡು ಕಂಡೀಷನರ್ ಮನೆಯಲ್ಲೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ದಾಸವಾಳ ಎಲೆ, ದಾಸವಾಳದ ಹೂವನ್ನು ತಗೊಳ್ಬೇಕು. ಕುದಿ ಕುದೀತಾ ಇರೋ ನೀರನ್ನು ಇದರ ಮೇಲೆ ಸುರಿಬೇಕು. ಸುರಿದು 5 ನಿಮಿಷಗಳ ಕಾಲ ಅದು ಅದರಲ್ಲೇ ನೆನೆಸ್ಬೇಕು. ನೆಂದ ಮೇಲೆ ನಾವು ಅದನ್ನು ಚೆನ್ನಾಗಿ ಕೈಯಲ್ಲಿ ಕಿವುಚಿ ಕಿವುಚಿ ಲೋಳೆ ರೀತಿ ರಸ ಬರುತ್ತೆ, ಬುರುಬು ಕೂಡ ಬರುತ್ತೆ. ಆ ರೀತಿಯಾಗಿ ಚೆನ್ನಾಗಿ ನಾವು ಇದನ್ನು ಕಿವುಚಬೇಕು ಸ್ನೇಹಿತರೆ. ಒಂದು ವೇಳೆ ನಮ್ಮ ಮನೆಯಲ್ಲಿ ದಾಸವಾಳ ಎಲೆ ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಪೇರಲೆ ಗಿಡದ ಎಲೆಯನ್ನು ತಗೊಳ್ಬೇಕು ಸ್ನೇಹಿತರೆ. ಪೇರಲೆ ಎಲೆ ಕೂಡ ತುಂಬ ಹೆಲ್ದಿಯಾದ ಕಂಡೀಷನರ್ ಆಗಿ ಯೂಸ್ ಆಗುತ್ತೆ. ನಾನು ಇದನ್ನು ಕೂಡ ವಾರದಲ್ಲಿ 2 ಸರಿಯಾಗಿ ಬಳಸೇ ಬಳಸ್ತೀನಿ ಸ್ನೇಹಿತರೆ.
ಯಾವುದೇ ರೀತಿ ಕಂಡೀಷನರ್ ಅಂತೂ ಬೇಡೇ ಬೇಡ ಕೂದಲಿಗೆ. ನ್ಯಾಚುರಲ್ ಆಗಿರುವ ಕಂಡೀಷನರ್ ಮಾಡಿಕೊಂಡು ಬಳಸ್ತಾ ನೋಡ್ರಿ, ನಿಮ್ಮ ಕೂದಲು ಕೂಡ ಸೊಂಪಾಗಿ ಬೆಳೆಯುತ್ತೆ, ನೆತ್ತಿ ಕೂಡ ತುಂಬ ಚೆನ್ನಾಗಿರುತ್ತೆ, ಹೊಟ್ಟಿನ ಸಂಪೂರ್ಣ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾವಾಗಲೂ ನನ್ನ ಜೀವನದಲ್ಲಿ ನನ್ನ ಅಂಗಡಿಯಲ್ಲಿ ಸಿಗೋ ಕಂಡೀಷನರ್ ಒಂದು ಸರಿನೂ ಬಳಸಿಲ್ಲ. ನಾನು ಇದೇ ರೀತಿಯ ಕಂಡೀಷನರ್ ಬಳಸಿರೋದಕ್ಕೆ ಇಲ್ಲಿಯವರೆಗೂ ನನ್ನ ಕೂದಲು ಬಿಳಿ ಆಗೇ ಇಲ್ಲ. ಅಲ್ಲೊಂದು ಇಲ್ಲೊಂದು ಇವಾಗ ಇವಾಗ ಬಿಳಿ ಆಗ್ತಾ ಇದೆ ಸ್ನೇಹಿತರೆ. ಅದಕ್ಕೂ ಕೂಡ ಸೊಲ್ಯೂಷನ್ ಆಗಿ ನಾನು ಮೆಹಂದಿಯಲ್ಲಿ ಈ ರೀತಿ ಕಷಾಯ ಡಿಕಾಕ್ಷನ್ ಮಾಡಿಕೊಂಡೇ ಮೆಹಂದಿಯನ್ನು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ಕೂದಲು ಅಷ್ಟಾಗಿ ಬಿಳಿ ಆಗಿಲ್ಲ ಸ್ನೇಹಿತರೆ. ಆ ವಿಡಿಯೋ ಕೂಡ ನಾನು ಹಿಂದೆ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿದಿರಲ್ವಾ ತಲೆಗೆ ಯಾವ ರೀತಿ ಮೆಹಂದಿ ಹಾಕ್ಕೊಳ್ಬೇಕು ಅಂತೇಳಿ. ಈ ರೀತಿ ನಾವು ಆ ಕಂಡೀಷನರ್ನ ಸೋಯಿಸ್ಕೊಂಡ್ಮೇಲೆ, ನ್ಯಾಚುರಲ್ ಆಗಿರುವ ಈ ಕಂಡೀಷನರ್ ಥರ ಮಾಡಿಕೊಂಡು ಅದನ್ನು ಸೋಯಿಸ್ಕೊಂಡ್ಮೇಲೆ ಏನು ತಲೆ ಸ್ನಾನ ಮಾಡಿರ್ತೀವಲ್ವ, ಆ ತಲೆ ಮೇಲೆ ಇದನ್ನು ಹಾಕಿ ಹಗೂರವಾಗಿ ತಲೆಯನ್ನು ಕೈ ಆಡಿಸ್ಬೇಕು. ಕೂದಲಿಗೆ ಎಲ್ಲ ಕಡೆ ಇದನ್ನು ನೀಟಾಗಿ ಕೈ ಆಡಿಸ್ಬೇಕು. ತಲೆ ಮೇಲೆ ಇದ್ದರೆ ಇದೇನಾದ್ರು ಆಗತ್ತಾ, ಕಡ್ತಾ ಎಲ್ಲ ಬರುತ್ತಾ, ಏನೂ ಸಮಸ್ಯೆ ಆಗೋದಿಲ್ಲ. ಯಾಕಂದರೆ ಇದು ದಾಸವಾಳದ ಎಲೆ ಅಲ್ವಾ, ಏನೂ ಆಗಲ್ಲ. ನೀವು ಇದನ್ನು ಮಾಡಬೇಕಾದ್ರೆ ಬೇಕಾದರೆ ಲೋಳೆ ಸರ ನಮ್ಮ ಮನೇಲಿ ಇದೆ ಅಂದರೆ ಅದನ್ನು ಕೂಡ ಕಟ್ ಮಾಡಿ ಈ ಬಿಸಿ ನೀರಿಗೆ ಹಾಕ್ಕೊಂಡು ಕಿವುಚಿ ಸೋಯಿಸ್ಕೊಂಡು ಈ ರೀತಿ ಅಪ್ಲೈ ಮಾಡ್ಕೊಳ್ಬೋದು. ಆವಾಗ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಯಾವುದು ನಮ್ಮ ಮನೆಯಲ್ಲಿಲ್ಲ. ಪೇರಲೆ ಹಣ್ಣಿನ ಗಿಡ ಇದೆ ಅಂದರೆ ಅದ್ರ ಎಲೆಗಳನ್ನು ಕೂಡ ಚಿಗುರು ಎಲೆ ಎಲ್ಲವನ್ನು ಸೇರಿಸಿ ಈ ರೀತಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದರ ರಸವನ್ನು ಸೋಯಿಸ್ಕೊಂಡು ನಾವು ಈ ರೀತಿಯಾಗಿ ಕಂಡೀಷನರ್ ಥರ ಬಳಸ್ಕೊಂಡು ನೋಡಿ, ಕೂದಲು ತುಂಬ ಉದ್ದ ಬೆಳೆಯೋದ್ರ ಜೊತೆಗೆ ಕಪ್ಪಾಗಿರುತ್ತೆ, ಹಾಗೆ ಶೈನಾಗಿ ಕೂಡ ಕಾಣುತ್ತೆ, ಸ್ಮೂತಾಗಿ ಕೂಡ ಬರುತ್ತೆ. ಒಂದ್ಸರಿ ನೀವು ಈ ರೀತಿ ಮಾಡಿ ನೋಡಿ. ನಾನು ಯಾವುದನ್ನು ಹಾಗೆ ಹೇಳೋದಿಲ್ಲ, ನಾನು ಬಳಸ್ತಾ ಇರೋದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ತುಂಬ ಜನ ಈ ರೀತಿ ಪ್ರಾಬ್ಲಮ್ಗಳಿಂದ ವಿಡಿಯೋನ ನೋಡ್ತಾ ಇರ್ತೀರಾ, ಸರ್ಚ್ ಮಾಡ್ತಾ ಇರ್ತೀರಾ. ನಿಮಗೆ ನಾವು ಸುಳ್ಳಾಗಿ ತೋರಿಸಿ ಆಗೋದಾದರೂ ಏನಿದೆ ಅಲ್ವಾ? ಹಾಗಾಗಿ ಈ ರೀತಿಯಾಗಿ ನಮ್ಮ ಅನುಭವಕ್ಕೆ ಬಂದ ಮೇಲೆ ನಿಮಗೆ ಅದನ್ನು ತೋರಿಸಿದರೆ ನೀವು ಮಾಡಿಕೊಂಡಾಗ ಅದರಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ, ಅದರಿಂದ ನಿಮಗೂ ಕೂಡ ಖುಷಿ ಆಗುತ್ತೆ ಅಲ್ವಾ ಸ್ನೇಹಿತರೆ. ನಾವು ವಿಡಿಯೋ ಮಾಡೋದಕ್ಕೂ ಸಾರ್ಥಕ ಆಗುತ್ತೆ ಅಲ್ವಾ.
ನಾನು ಈ ವಿಡಿಯೋನ 3-4 ಭಾಗ ಮಾಡಿ ತೋರಿಸ್ಬೋದಿತ್ತು, ಆದರೆ ನಾನು ಎಲ್ಲದೂ ನಿಮಗೆ ಒಂದರಲ್ಲೇ ಚೆನ್ನಾಗಿ ಮಾಹಿತಿ ಸಿಗಲಿ ಅಂತ ಹೇಳಿ ಎಲ್ಲ ರೀತಿಲೂ ನಾನು ನಿಮಗೆ ಇಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಹಾಗೆ ನನ್ನ ಸಣ್ಣ ಮಗಳಿಗೂ ಕೂಡ ನಾನು ಎಣ್ಣೆ ಹಚ್ಚಿದ್ದೆ, ಅವಳಿಗೂ ಕೂಡ ನಾನು ಶಾಂಪು ಮಾಡ್ತಾಯಿದ್ದೀನಿ. ಅದರಲ್ಲೇ ಸ್ವಲ್ಪ ಶಾಂಪು ಉಳಿದಿತ್ತು, ಹಾಗಾಗಿ ನಾನು ಸ್ವಲ್ಪ ಎತ್ತಿಟ್ಕೊಂಡು ಇವಳಿಗೂ ಕೂಡ ಸ್ವಲ್ಪ ಅದೇ ಶಾಂಪೂನ ಬಳಸಿ ಇಲ್ಲಿ ತೊಳಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಇವಳು ಕೂದಲು ತುಂಬ ಉದ್ದ ಇತ್ತು, ನಾನು ಅವಾಗವಾಗ ಇವಳಿಗೆ ಕಟ್ ಮಾಡಿಸ್ತಾ ಇರ್ತೀನಿ, ಬೆಳಗ್ಗೆ ಜುಟ್ಟು ಹಾಕಲಿಕ್ಕೆ ಚೆನ್ನಾಗಾಗತ್ತೆ ಅಂತೇಳಿ ಕಟ್ ಮಾಡಿಸ್ತಾ ಇರ್ತೀನಿ. ಹಾಗೆ ಇವಳಿಗೂ ಒಂದು 2-3 ಸರಿ ತಲೆ ಬೋಳ್ ಕೂಡ ಮಾಡಿಸಿದ್ದೀನಿ, ಆದರೂ ಕೂಡ ತುಂಬ ಚೆನ್ನಾಗಿ ಕೂದಲು ಬರ್ತಾ ಇದೆ. ಆದರೆ ನಾನೇ ಬೆಳಗ್ಗೆ ತಲೆ ಬಾಚಲಿಕ್ಕೆ ಹಗುರ ಆಗುತ್ತೆ ಅಂತ ಹೇಳಿ ಕಟ್ ಮಾಡಿಸ್ತೀನಿ ಇಷ್ಟಿಷ್ಟಕ್ಕೆ ಕರೆಕ್ಟಾಗಿ. ಸ್ವಲ್ಪ ದೊಡ್ಡೋಳಾದ್ಮೇಲೆ ಉದ್ದ ಬಿಡೋಣ ಅಂತ ಹೇಳಿ. ಕೂದಲಿನ ಕೇರ್ ಅವರೇ ತಗೊಳ್ಬೇಕು, ಅಲ್ಲಿಯವರೆಗೂ ಸ್ವಲ್ಪ ನಾವು ಕೂದಲನ್ನ ಕಟ್ ಮಾಡಿಸೋದೇ ಒಳ್ಳೆಯದು ಅಂತ ಹೇಳಿ ನನಗನ್ನಿಸ್ತು. ಯಾಕಂದರೆ ಸ್ವಲ್ಪ ಕೆಲಸ ಬೆಳಗ್ಗೆ ಸಮಯ ಆಗೋದಿಲ್ಲ, ಹಾಗಾಗಿ ಕೇರ್ ತೊಗೊಳೋದು ಕಷ್ಟ ಆಗುತ್ತೆ ಅಂತ ಹೇಳಿ ಈ ರೀತಿ ಸಣ್ಣದಾಗಿದ್ದರೆ ಅವ್ರಿಗೂ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಈ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ ಸ್ನೇಹಿತರೆ. ಈಗ ನೋಡಿರಿ, ಇವಳಿಗೆ ತಲೆ ಸ್ನಾನ ಮಾಡಿಸಿದ್ನಲ್ಲ, ಕೂದಲು ಚೆನ್ನಾಗಿ ಒಣಗಿದೆ. ನಾನು ಯಾವತ್ತೂ ಕೂದಲನ್ನ ಒಣಗಿಸ್ಕೊಳ್ಳಿಕ್ಕೆ ಹೇರ್ ಡ್ರೈಯರನ್ನು ಬಳಸೋದಿಲ್ಲ ಸ್ನೇಹಿತರೆ. ನ್ಯಾಚುರಲ್ಲಾಗೆ ಕೂದಲು ಒಣಗಬೇಕು, ಅದೇ ಮೊದಲು ಮುಖ್ಯವಾಗಿ ಪಾಲಿಸಬೇಕಾದ ನಿಯಮ ಸ್ನೇಹಿತರೆ. ಹಾಗೆ ನಾವು ಸ್ವಲ್ಪ ಕಾಟನ್ ಟವಲನ್ನು ತಲೆಗೆ ಕಟ್ಟಿ ಒಂದು 10 ನಿಮಿಷ ಬಿಟ್ಬಿಟ್ರೆ ಸಾಕು, ಕೂದಲು ನೀರನ್ನು ಚೆನ್ನಾಗಿ ಹೀರ್ಕೊಳ್ಳುತ್ತದು. ನಾವು ಆ ಕಡೆ ಈ ಕಡೆ ಕೆಲಸ ಮಾಡೋದ್ರಿಗೆ ಕೂದಲು ಈ ರೀತಿ ಒಂಬಸಿ ಆಗತ್ತೆ. ನಂತರ ನಾವು ಕೂದಲನ್ನ ಚೆನ್ನಾಗಿ ಸ್ವಲ್ಪ ಟವಲಲ್ಲಿ ಸ್ಮೂತಾಗಿ ಒರೆಸಿ ಸ್ವಲ್ಪ ಬಿಟ್ಬಿಟ್ರೆ ಚೆನ್ನಾಗಿ ಗಾಳಿಗೆ ಒಣಗ್ಬಿಡುತ್ತೆ. 5-10 ನಿಮಿಷದಲ್ಲಿ ಮುಗ್ದೋಗ. ಅದಕ್ಕೋಸ್ಕರನೇ ನಾವು ಬೇಗ ಕೂದಲು ಒಣಗಲಿ ಅಂತೇಳಿ ಹೇರ್ ಡ್ರೈಯರ್ ಉಪಯೋಗಿಸಿದಾಗ ಏನಾಗುತ್ತೆ ಅಂದರೆ, ಅದ್ರ ಬಿಸಿಯ ಹಬೆಯಿಂದ ಏನಾಗುತ್ತೆ ಅಂದರೆ ಕೂದಲು ಕವಲು ಹೊಡೆಯೋಕ್ಕೆ ಶುರು ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೂ ನ್ಯಾಚುರಲ್ ಆಗಿ ಕೂದಲನ್ನು ಒಣಗಿಸ್ಕೋಬೇಕು. ಬೇಗ ಆಫೀಸಿಗೆ ಹೋಗೋರು ಎಷ್ಟೇ ಅರ್ಜೆಂಟ್ ಇದ್ದರೂ ಕೂಡ ನಾವು ಸ್ವಲ್ಪ ಬೇಗನೆ ಸ್ನಾನ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ಕಟ್ಟಿಬಿಟ್ರೆ ಒಂದು 5 ನಿಮಿಷದಾಗ ನೀರು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಂತರ ಅದನ್ನು ಸ್ವಲ್ಪ ಕೂದಲು ಕೆಳಗಡೆ ಬಿಟ್ಬಿಟ್ರೆ ಚೆನ್ನಾಗಿ ಗಾಳಿಗೆ ಆರೋಗ್ಬಿಡುತ್ತೆ. ನಾವೇನು ಅದಕ್ಕೆ ಹೇರ್ ಡ್ರೈಯರ್ನ ಬಳಸಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ ಸ್ನೇಹಿತರೆ. ಇಲ್ಲಿ ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೀನಿ ಸ್ನೇಹಿತರೆ, ಯಾಕಂದರೆ ಇದು ನನಗೆ ಸರಿ ಅನಿಸಿದೆ. ನಾನು ಇದೇ ಮೆಥಡಲ್ಲಿ ನನ್ನ ಕೂದಲನ್ನ ಪಾಲನೆ ಪೋಷಣೆಯನ್ನು ನನ್ನ ಮಕ್ಕಳದ್ದಾಗಿರ್ಬೋದು, ನನ್ನ ಕೂದಲಾಗಿರ್ಬೋದು, ಇದೇ ರೀತಿ ನಾನು ನೋಡ್ಕೊಳ್ತಾ ಇರೋದು. ಹಾಗಾಗಿ ನಾನು ನಿಮಗೆ ಒಂದು ಒಳ್ಳೆಯ ಉಪಯುಕ್ತ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ರೀತಿ ಮಾಡಿಕೊಡ್ರಿ, ಇದರಿಂದ ಕೂದಲು ತುಂಬ ಲೈಫ್ ಲಾಂಗ್ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ ಅಷ್ಟೇ. ಎಲ್ಲರೂ ಎಲ್ಲದನ್ನು ಮಾಡಬೇಕು ಅಂತನೂ ಇಲ್ಲ, ಕೇಳಬೇಕು ಅಂತ ಏನಿಲ್ಲ. ನಿಮಗೆ ಇಲ್ಲಿ ತೋರಿಸಿದ ಮಾಹಿತಿಯಲ್ಲಿ ಯಾವ್ದು ಇಷ್ಟ ಆಗಿದೆ ಅದನ್ನು ಮಾಡಿರಿ ಸ್ನೇಹಿತರೆ. ಆದರೆ ನನ್ನ ತಲೆ ಕೂದಲು ತುಂಬ ಬಿಳಿಯಾಗಿಲ್ಲ, ಕಾರಣ ನಾನು ಈ ರೀತಿಯೇ ನನ್ನ ತಲೆ ಕೂದಲನ್ನ ಪಾಲನೆ ಪೋಷಣೆ ಮಾಡ್ತಾ ಬಂದಿರೋದು. ಹಾಗಾಗಿ ನನ್ನ ಕೂದಲು ತುಂಬ ಚೆನ್ನಾಗಿದೆ ಆರೋಗ್ಯ, ನಿಮ್ಮ ಕೂದಲು ಕೂಡ ಚೆನ್ನಾಗಿರಲಿ ಅಂತಲೇ ನಾನು ಈ ರೀತಿಯಾಗಿ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ನಾವು ಕೂದಲಿನ ಪೋಷಣೆಯನ್ನು ಹೊರಗಿನಿಂದ ಅಷ್ಟೇ ಅಲ್ಲ, ಸ್ವಲ್ಪ ದೇಹದ ಒಳಗಿನಿಂದ ಕೆಲವು ಆಹಾರಗಳನ್ನು ತಗೊಳ್ಳೋದ್ರ ಮೂಲಕನೂ ಮಾಡಬೇಕಾಗತ್ತೆ ಸ್ನೇಹಿತರೆ. ಮೊಳಕೆ ಕಟ್ಟಿದ ಕಾಳುಗಳನ್ನು ಬೆಳಗ್ಗೆ ತಿನ್ನೋದು, ಹಾಳು ಹೊಟ್ಟೆಗೆ ಬೆಳಗ್ಗೆ ಏನೂ ತಿಂದೇ ಇರೋ ಸಮಯದಲ್ಲಿ ನಾವು ಬೆಳಗ್ಗೆ ಕಾಫಿ ಟೀ ಕುಡಿಯೋದಕ್ಕಿಂತ ಮೊದಲು ಮೊಳಕೆ ಕಟ್ಟಿದ ಹೆಸರು ಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಮೆಂತೆ ಕಾಳಾಗಿರ್ಬೋದು, ಈ ರೀತಿ ಕಾಳುಗಳನ್ನು ತಿನ್ನಬೇಕು. ಹಸಿರು ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು ತಿನ್ನಬೇಕು ಸ್ನೇಹಿತರೆ.
ಹಾಗೆ ನಾನು ಒಂದು ಕಷಾಯವನ್ನು ನಿಮಗೆ ತೋರಿಸಿದ್ದೀನಿ. ನೆಲ್ಲಿಕಾಯಿ, ಹಸಿ ಅರಿಶಿನ, ಹಾಗೆ ಹಸಿ ಶುಂಠಿ, ಹಸಿ ಕರಿಬೇವು, ಸ್ವಲ್ಪ ಪುದೀನ, ಈ ರೀತಿ ವಸ್ತುಗಳನ್ನು ರುಬ್ಬಿ ಕುಡಿತಾ ಬರಬೇಕು. ಅದರಿಂದ ಕೂಡ ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಉದುರೋದಿಲ್ಲ, ಕೂದಲು ತುಂಬ ಉದ್ದ ಬೆಳೆಯುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಚರ್ಮದ ಕಾಂತಿ ಕೂಡ ಹೊಳಪಿನಿಂದ ಕೂಡುತ್ತೆ ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ, ನನ್ನ ವಿಡಿಯೋಗಳಲ್ಲಿ ಕಷಾಯವನ್ನು ತೋರಿಸಿದ್ದೀನಿ ಸ್ನೇಹಿತರೆ. ಆ ಕಷಾಯಗಳನ್ನು ಉಪಯೋಗಿಸ್ತಾ ಬನ್ನಿರಿ, ಖಂಡಿತ ನಿಮ್ಮ ಆರೋಗ್ಯ ಕೂಡ ವೃದ್ಧಿಯಾಗತ್ತೆ, ಹಾಗೆ ಕೂದಲಿನ ಆರೋಗ್ಯ ಕೂಡ ಹೆಚ್ಚಾಗತ್ತೆ ಸ್ನೇಹಿತರೆ. ನಾನು ಆದಷ್ಟು ನನ್ನ ವಿಡಿಯೋದಿಂದ ನಿಮಗೆ ಉಪಯುಕ್ತ ಮಾಹಿತಿ ಸಿಗಲಿ ಅಂತೇಳಿ ಸಂಪೂರ್ಣವಾಗಿ ಯಾವ ರೀತಿ ಕೂದಲನ್ನು ನೋಡ್ಕೊಳ್ಬೇಕು, ಯಾವ ರೀತಿ ಕೂದಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತೇಳಿ ಇಲ್ಲಿ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಕೂದಲಿನ ಆರೋಗ್ಯದ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳು ನನ್ನ ಹತ್ರ ಇದ್ದಾವೆ. ಒಂದೊಂದಾಗಿ ವಿಡಿಯೋಗಳ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಿಮಗೆ ಯಾವುದರ ಬಗ್ಗೆ ಮಾಹಿತಿ ಬೇಕು ಅಂತೇಳಿ ಕಮೆಂಟಲ್ಲಿ ತಿಳಿಸಿದರೆ ಅದಕ್ಕೂ ಕೂಡ ಪರಿಹಾರವನ್ನು ಖಂಡಿತವಾಗಿಯೂ ತಿಳಿಸ್ತೀನಿ ಸ್ನೇಹಿತರೆ. ವಾರದಲ್ಲಿ ಒಂದು ಸರಿ ಎರಡು ಸರಿ ಅಷ್ಟೇ ನಾನು ಮಕ್ಕಳಿಗೆ ತಲೆ ಸ್ನಾನ ಮಾಡಿಸೋದು. ಒಂದು ಸರಿ ಎಣ್ಣೆ ಹಚ್ಚಿದಾಗ ತಲೆ ಸ್ನಾನ ಮಾಡಿಸ್ತೀನಿ, ಇನ್ನೊಂದು ಸರಿ ಒಂದು ಯಾವುದಾದ್ರೂ ಒಂದು ಹೇರ್ ಪ್ಯಾಕನ್ನು ಹಾಕ್ತೀನಿ. ಮೆಂತೆ ಕಾಳನ್ನು ನೆನೆಸಿಟ್ಟು ರಾತ್ರಿ ಬೆಳಗ್ಗೆ ಅದನ್ನು ಮೊಸರಿನ ಜೊತೆ ಸೇರಿಸಿ ರುಬ್ಬಿ ಆ ಪ್ಯಾಕನ್ನು ಕೂಡ ಹಾಕ್ತೀನಿ. ಕೆಲವು ಸೊಪ್ಪುಗಳ ಪ್ಯಾಕನ್ನು ಕೂಡ ಅರ್ದು ಹಾಕ್ತಾ ಇರ್ತೀನಿ. ಹಾಗಾಗಿ ಅಂತಹ ಪ್ಯಾಕ್ಗಳನ್ನು ಹಾಕಿದಾಗ ಹಾಗೆ ಮಾಮೂಲಿ ನೀರಲ್ಲಿ ವಾಶ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಶಾಂಪು ಯೂಸ್ ಮಾಡಲ್ಲ. ವಾರಕ್ಕೊಂದೇ ಸರಿ ನಾನು ಶಾಂಪೂನ ಯೂಸ್ ಮಾಡೋದು ಮಕ್ಕಳಿಗೆ, ನಾನಾದರೂ ಅಷ್ಟೇ ಮಕ್ಕಳಿಗಾದರೂ ಅಷ್ಟೇ. ವಾರಕ್ಕೆ ಒಂದು ಸರಿ ಇಲ್ಲ ಎರಡು ಸರಿ ಎಣ್ಣೆಯನ್ನು ಹಚ್ತೀನಿ ಸ್ನೇಹಿತರೆ. ಎರಡು ಸರಿ ತಲೆ ಸ್ನಾನ ಮಾಡಿಸ್ತೀನಿ, ಒಂದು ಸರಿ ಎಣ್ಣೆ ಹಚ್ತೀನಿ, ಒಂದು ಸರಿ ಯಾವುದಾದ್ರೂ ಹೇರ್ ಪ್ಯಾಕ್ ಹಾಕ್ತೀನಿ. ಈ ರೀತಿಯಾಗಿ ಕೂದಲನ್ನು ನಾನು ಪಾಲನೆ ಪೋಷಣೆ ಮಾಡ್ತೀನಿ. ನಾನಾದರೂ ಅಷ್ಟೇ, ಮಕ್ಕಳಿಗಾದರೂ ಅಷ್ಟೇ ಸ್ನೇಹಿತರೆ. ಒಂದು ದಿನ ಗ್ಯಾಪ್ ಮಾಡಿ ಎಣ್ಣೆ ಹಚ್ತೀನಿ, ಮತ್ತೆ ಒಂದು ದಿನ ತಲೆ ಸ್ನಾನ ಮಾಡಿಸ್ತೀನಿ, ಮತ್ತೆ ಆವಾಗ ಒಂದು ಪ್ಯಾಕ್ ಹಾಕಿ ಮತ್ತೆ ತಿಳಿ ನೀರಿನಿಂದ ತಲೆ ಸ್ನಾನ ಮಾಡಿಸ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರನೇ ಇಷ್ಟು ಚೆನ್ನಾಗಿ ಕೂದಲು ಚೆನ್ನಾಗಿ ಬರ್ತಾಯಿದೆ. ಹಾಗೆ ಇನ್ಯಾವುದೇ ರೀತಿ ಮಾಹಿತಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿದರೆ ಖಂಡಿತವಾಗಿ ನಿಮಗೋಸ್ಕರ ಆ ಮಾಹಿತಿಯನ್ನು ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಹಿಂದೆ ಒಂದು ಎಣ್ಣೆಯನ್ನು ಯಾವ ರೀತಿ ಮಾಡಿದ್ದೀನಿ ಅಂತೇಳಿ, ಅದನ್ನು ಯಾವ ರೀತಿ ಬಳಸೋದು ಅಂತ ಹೇಳಿ ನಾನು ಆ ವಿಡಿಯೋವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಷ್ಟ ಇದ್ದರೂ ಹೋಗಿ ಚೆಕ್ ಮಾಡಿಕೊಂಡು ಎಣ್ಣೆಯನ್ನು ಮಾಡಿಕೊಂಡು ಬಳಸಿ ನೋಡಿ, ಖಂಡಿತವಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಮತ್ತೊಂದು ಇದೇ ತರಹ ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ತೆ.